ಪ್ರತಿ ಮಾತನ್ನ ಲಕ್ಷ್ಯಕ್ಕೆ ತಗೊಳ್ಬಾರ್ದು. ಆವಾಗಲೇ ಕುಟುಂಬದ ಐಕ್ಯತೆ ಹೊಡೆದೋಗುತ್ತೆ. ನಮ್ಮ ಆಧ್ಯಾತ್ಮಿಕ ಜೀವಿತ, ನಮ್ಮ ಕುಟುಂಬದ ಜೀವಿತ ಕಟ್ಟಲ್ಪಡಲ್ಲ. ನೋಡಿ, ಕುಟುಂಬ ಮೇಲೆ, ಜೀವನ ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ ಅಲ್ವಾ? ಒಂದ್ ಮಾತು ಬರುತ್ತೆ ಹೋಗುತ್ತೆ. ಆಡೋ ಪ್ರತಿ ಮಾತನ್ನ ಲಕ್ಷ್ಯಕ್ಕೆ ತಗೊಂಡು ಅದನ್ನ ತುಂಬಾ ಡೀಪ್ ಆಗಿ ಥಿಂಕ್ ಮಾಡಿ, ಅದು ಓವರ್ ಥಿಂಕಿಂಗ್ಗೆ ಹೋಗಿ ಅನಂತರ ನಾವು ಅಯ್ಯೋ ಅಂತ ಡಿಪ್ರೆಷನ್ ಒಳಗಾಗೋದು, ಮತ್ತೆ ಯಾಕಪ್ಪ ಇಂಥ ಜೀವನ ಕೊಟ್ಟೆ ಅಂತ ದೇವ್ರನ್ನ ದೂಷಿಸೋದು, ಇದೆಲ್ಲ ಆಗೋಗ್ಬಿಡುತ್ತೆ. ಆಡೋ ಪ್ರತಿ ಮಾತು ಲಕ್ಷ್ಯಕ್ಕೆ ತಗೊಂಡ್ರೆ. ಏನೋ ಅವ್ರ ಕೋಪದಲ್ಲಿ ಆಡಿರ್ಬೋದೇನೋ, ಆ ಕ್ಷಣಕ್ಕೆ ಏನೋ ಕೋಪದಲ್ಲಿ ಆಡಿದ್ದಾರೆ ಅಂತ ಮಗುವಿನಂತ ಮನಸ್ಸು ನಿಮ್ಗೆ ಇರ್ಬೇಕಂದ್ರೆ ಏನ್ ಅರ್ಥ ಏನು? ಅಲ್ಲಿಂದ ಅಲ್ಲಿಗೆ ಬಿಟ್ಬಿಡ್ಬೇಕು. ಅದನ್ನ ತಗೊಂಡು ಎಲ್ಲೆಲ್ಲೋ ಹೋಗ್ಬಾರ್ದು. ಗಂಡನೇ ಒಂದ್ ಮಾತಲ್ಲಿ, ಹೆಂಡತಿನೇ ಒಂದ್ ಮಾತಲ್ಲಿ, ಅಥವಾ ಯಾರೇ ಫ್ರೆಂಡ್ಸ್ ಆಗಿರ್ಬೋದು, ಆಡೋ ಪ್ರತಿ ಮಾತನ್ನ ನೀವು ಯಾವಾಗ ಲಕ್ಷ್ಯಕ್ಕೆ ತಗೊಳ್ತೀರೋ ಅವಾಗ ಕುಟುಂಬಗಳು ಮುರಿದೋಗುತ್ತೆ. ಕ್ಷಮಿಸ್ರಿ, ಪಾಪ ಮಾಡದೇ ಇರೋರು ಯಾರು ಇಲ್ಲ ಈ ಲೋಕದಲ್ಲಿ ಅಂತ ದೇವರ ವಾಕ್ಯ ಹೇಳ್ತಾರೆ. ನಾವೆಲ್ಲರೂ ಅನೇಕ ವಿಷಯಗಳಲ್ಲಿ ತಪ್ಪೋದುಂಟು. ಅದ್ರಲ್ಲೂ ಮಾತಿನ ವಿಷಯದಲ್ಲಿ ನಾವು ತಪ್ಪೇ ತಪ್ತೀವಿ ಅಂತ ಯಾಕೋಬ ಪತ್ರಿಕೆಯಲ್ಲಿ ನಾವು ನೋಡ್ತೇವಲ್ಲ. ಆಡೋ ಪ್ರತಿ ಮಾತನ್ನ ಲಕ್ಷ್ಯಕ್ಕೆ ತಗೋಬೇಡಿ. ಅಲ್ಲಿಂದ ಅಲ್ಲಿಗೆ ಅವ್ರನ್ನ ಕ್ಷಮಿಸ್ಬಿಡಿ. ಮನಪೂರ್ವಕವಾಗಿ ನೀವು ಯಾವಾಗ ಕ್ಷಮಿಸ್ತೀರಲ್ಲ, ಆಗ ತಿಳಿಯದ ಸಮಾಧಾನ ನಿಮ್ಮ ಹೃದಯಕ್ಕೆ ಬರುತ್ತೆ. ಎಲ್ಲಿವರೆಗೂ ಒಬ್ರನ್ನ.